ಒಮ್ಮೆ ಶರತ್ಕಾಲದಲ್ಲಿ ನಾನು ಯಾತನೆಯ ರಾತ್ರಿಯೊಂದನ್ನು ಕಳೆದೆ. ಆಗಷ್ಟೇ ನಾನು ಆ ಪಟ್ಟಣಕ್ಕೆ ಬಂದಿಳಿದಿದ್ದೆ. ಅಪರಿಚಿತರ ನಡುವೆ ಜೇಬಿನಲ್ಲಿ ಒಂದು ರೂಪಾಯಿ ಕೂಡ ಇಲ್ಲದೆ ಹಾಗೇ ಸಾಗಿದ್ದೆ. ಒಂದೆರಡು ದಿನ ನನ್ನ ಬಳಿಯಿದ್ದ ಬಟ್ಟೆಗಳನ್ನು ಮಾರಿ ಹೊಟ್ಟೆ ತುಂಬಿಸಿಕೊಂಡೆ. ಆದರೆ ಅದೂ ಅಸಾಧ್ಯ ಎನ್ನಿಸಿದಾಗ ಅನಿವಾರ್ಯವಾಗಿ ಪಟ್ಟಣದಿಂದ ಅನತಿ ದೂರದಲ್ಲಿದ್ದ ಆವಿಬೋಟುಗಳ ಬಂದರು ಏಸ್ಟ್ ಎಂಬಲ್ಲಿಗೆ ಹೋದೆ. ಅಬ್ಬಾ, ಅದೊಂದು ಪ್ರಯಾಸದ ಸ್ಥಳ. ಮರುಭೂಮಿಯ ನೀರವತೆಯನ್ನು ಮೀರಿಸುವಷ್ಟು ಶಾಂತವಾಗಿದ್ದ ಪ್ರದೇಶ ಅದು. ಹಸಿದ ಹೊಟ್ಟೆಯನ್ನು ತಣಿಸುವ ಹಂಬಲ ಹೊತ್ತು ದಾರಿಯುದ್ದಕ್ಕೂ ಕಾಲೆಳೆದು ಆಹಾರ ಎಲ್ಲಿಯಾದರೂ ಕಾಣುತ್ತದೆಯೇ ಎಂದು ಪರೀಕ್ಷಿಸುತ್ತ ನಡೆದಿದ್ದೆ. ಮರಳುಗಾಡಿನ ಮನೆಗಳು ಮತ್ತು ಉಗ್ರಾಣಗಳ ಸಾಲಿನಲ್ಲಿ ಹೊಟ್ಟೆ ತುಂಬಿಸುವ ಒಂದು ಊಟ ಹುಡುಕಿಕೊಂಡು ಹೆಜ್ಜೆ ಹಾಕುತ್ತಿದ್ದೆ. ಸಂಜೆ ಸಮೀಪಿಸುತ್ತಿದ್ದ ಹಾಗೆ ರಭಸದ ಗಾಳಿಯೊಡನೆ ಉತ್ತರೀ ಮಳೆ ಬೀಳತೊಡಗಿತು. ಖಾಲಿಯಾದ ಡೇರೆಗಳು, ಅಂಗಡಿಗಳಲ್ಲೆಲ್ಲ ನೀರು ನುಗ್ಗತೊಡಗಿತು. ಪ್ರವಾಸಿಗಳ ತಂಗುದಾಣಗಳ ಕಿಟಕಿಯ ಗಾಜುಗಳು ಗಾಳಿಗೆ ಬಡಿದುಕೊಂಡು ಒಡೆದು ಬೀಳತೊಡಗಿದವು. ಸುರಿದ ಮಳೆ ನದಿಯಲ್ಲಿ ಪೂರವಾಗಿ ಹರಿದು ನೊರೆ ಮಿಶ್ರಿತ ತೆರೆಗಳೊಂದಿಗೆ ಮರಳ ದಂಡೆಗಪ್ಪಳಿಸಿ ಕೊರೆಯತೊಡಗಿತು. ಮಂಜು, ಮಳೆ. ಎದುರಿಗೆಲ್ಲ ಅದರದೇ ಗೋಡೆ. ಭಯಂಕರ ಕತ್ತಲೆ. ಭಯ ಹುಟ್ಟಿಸುವ ನೀರತೊರೆ. ಮೆಲ್ಲನೆ ಮುಂದುವರೆದೆ. ಮುಂದೊಂದು ತಲೆಕೆಳಕಾಗಿ ಬಿದ್ದ ದೋಣಿ ಕಾಣಿಸಿತು ಮಸುಮಸುಕಾಗಿ. ದಾರಿಗಡ್ಡಲಾಗಿ ಬಿದ್ದುಕೊಂಡ ದೋಣಿ. ನನ್ನಂತೆ ಒಂಟಿಯಾಗಿ ಅನಾಥವಾಗಿ ಬಿದ್ದುಕೊಂಡಿದೆ. ನನಗೂ ಅದರಂತೆ ಒಮ್ಮೆ ಶೀತಲ ಸಾವು ಬರುವುದು. ಆಗ ನನಗಿನ್ನೂ ಹದಿನೆಂಟು ವರ್ಷ. ಒಳ್ಳೆಯ ಕಾಲ. ಆಶೆಗಳ ವಯಸ್ಸು. ತೊಯ್ದು ಹೋದ ಮರಳಿನ ಮೇಲೆ ನಾನು ನಡೆಯುತ್ತಿದ್ದಂತೆ ನನ್ನ ಹರಟೆಯ ಹಲ್ಲುಗಳು ಥಂಡಿ ಮತ್ತು ಹಸಿವಿನಿಂದ ಕಂಗೆಟ್ಟು ಉಲಿಯತೊಡಗಿದವು. ಹೊಟ್ಟೆಗೊಂದಿಷ್ಟು ತುಂಬಲು ಏನಾದರೂ ಸಿಗುವುದೇ ಎಂದು ಮೈಯೆಲ್ಲ ಕಣ್ಣಾಗಿ ಹೊರಟಾಗ ಎದುರಿಗೆ ನೆಲಕ್ಕೆ ಬಾಗಿದ ಹೆಂಗಸಿನ ಆಕೃತಿ. ಸೂಕ್ಷ್ಮವಾಗಿ ನೋಡಿದೆ. ಹೌದು, ಅವಳೊಬ್ಬ ಹೆಂಗಸು. ವಸ್ತ್ರವೆಲ್ಲ ಒದ್ದೆಯಾಗಿ ದುಂಡು ಮೈ ತಬ್ಬಿಕೊಂಡುಬಿಟ್ಟಿತ್ತು. ಏನು ಮಾಡುತ್ತಿರಬಹುದು? ನೋಡಿದೆ. ತನ್ನ ಸುಕೋಮಲ ಕೈಗಳಿಂದ ಮರಳ ಕಂದರದೊಳಗೆ ಏನೋ ಅಗಿಯುತ್ತಿರುವಂತೆ ಕಂಡಿತು ಆ ಮಂಕರಿಯ ಹಿಂದೆ. ಸಮೀಪಿಸಿದೆ. ಬಾಗಿ ಏನು ಮಾಡುತ್ತಿದ್ದೀ ಎಂದು ಕೇಳಿದೆ. ಗಾಬರಿಯಾಗಿ ಚೀರಿ ನನ್ನತ್ತ ನೋಡಿ ಮತ್ತೆ ಮೊಳಕಾಲುಗಳ ಮೇಲೆ ಮಸ್ತಕವಿಟ್ಟು ಕುಳಿತುಕೊಂಡಳು. ಅವಳ ಬೂದು ಕಣ್ಣುಗಳ ಆಲೆಯಲ್ಲಿನ್ನೂ ಭಯ ತುಂಬಿತ್ತು. ನನ್ನ ವಯಸ್ಸಿನವಳೇ. ಸುಂದರವಾದ ಮುಖ.
ಆದರೆ ನತದೃಷ್ಟೆ ಅನ್ನುವಂಥ ಮೂರು ನೀಲಿ ಮಚ್ಚೆಗಳು ಎರಡು ಕಣ್ಣುಗಳ ಕೆಳಗೆ, ಮತ್ತೊಂದು ಸ್ವಲ್ಪ ದೊಡ್ಡದು ಮೂಗಿನ ನೇರಕ್ಕೆ ಹಣೆಯ ಮಧ್ಯದಲ್ಲಿ. ಬಾಪ್ರೇ! ಕಲಾಕಾರನೊಬ್ಬ ಮಾನವ ಮುಖಲಕ್ಷಣಶಾಸ್ತ್ರವನ್ನೇ ಸುಳ್ಳಾಗಿಸಿ ಚಿತ್ರಿಸಿದಂಥ ಕಲೆಗಳು. ಕ್ಷಣಗಳೆರಡು ಉರುಳಿದವು. ಆಕೆಯ ಬಟ್ಟಲುಗಣ್ಣುಗಳಲ್ಲಿದ್ದ ಭೀತಿ ಮಾಯವಾಯಿತು. ಕೈಗಳಿಂದ ಮತ್ತೆ ಮರಳನ್ನು ಅಗೆದು, ಅದೇ ಕೈಯಿಂದ ತಲೆಗೆ ಕಟ್ಟಿದ್ದ ನೂಲಿನ ಮಫ್ಲರನ್ನು ಸರಿಮಾಡಿಕೊಂಡು ನಡುಗುವ ಧ್ವನಿಯಲ್ಲಿ ಕೇಳಿದಳು, ನಿನಗೂ ಹಸಿವೆಯೇ? ಹಾಗಿದ್ದರೆ ಹುಡುಕು. ನನ್ನ ಕೈಗಳು ಸೋತುಹೋಗಿವೆ. ಅದೋ ಅಲ್ಲಿ ಕಂದಕದೊಳಗೆ. ಅಲ್ಲಿ ಖಂಡಿತವಾಗಿ ತಿನ್ನಲು ರೊಟ್ಟಿಗಳು ಸಿಗುತ್ತವೆ, ಸಾಸೇಜುಗಳು. ನಾನು ಕೂಡಲೇ ಅಗೆಯಲು ಪ್ರಾರಂಭಿಸಿದೆ. ಸ್ವಲ್ಪ ಸಮಯದ ನಂತರ ಅವಳೂ ನನ್ನ ಹಿಂದೆ ಕುಳಿತು ಅಗೆಯಲು ಸಹಾಯ ಮಾಡತೊಡಗಿದಳು. ಎಷ್ಟೋ ಸಮಯ ಹಾಗೆಯೇ ಹುಡುಕಿದೆವು. ನನಗಂತೂ ಆಗ ಬೇರಾವುದೂ ಈ ಜಗತ್ತಿನಲ್ಲಿ ನಾನು ಮಾಡಬೇಕಾದ್ದೇನೂ ಇಲ್ಲವೆಂಬಷ್ಟು ತಲ್ಲೀನತೆ ಉಂಟಾಗಿತ್ತು ಅಗೆಯುವಿಕೆಯಲ್ಲಿ. ಕತ್ತಲು ಹೆಚ್ಚತೊಡಗಿತು. ನಮ್ಮ ಸುತ್ತಮುತ್ತ ಮಂಜು ಗೋಡೆಯೇರತೊಡಗಿತು. ಮಂಕರಿಗಳ ಹಲಗೆಗಳ ಮೇಲೆ ಬೀಳುವ ಹಿಮದ ಶಬ್ದ ಭಯಂಕರವಾಗಿತ್ತು. ಎಲ್ಲಿಂದಲೋ ರಾತ್ರಿ ಕಾವಲುಗಾರನ ಕೂಗು ಕಿವಿಗೆ ಬಿತ್ತು. ಇದಕ್ಕೆ ತಳ ಇದೆಯೋ? ಆಕೆ ರಾಗವೆಳೆದಳು. ನನಗರ್ಥವಾಗಿದ್ದರೆ ಉತ್ತರ ಕೊಟ್ಟು ಬಹಳ ಹೊತ್ತಾಗುತ್ತಿತ್ತೋ ಏನೋ. ನನ್ನ ಮೌನದಿಂದಾಗಿ ಆತಂಕಗೊಂಡು ಆಕೆ, ಈ ಮಂಕರಿಗೆ ತಳ ಬುಡ ಇಲ್ಲವೇ? ಹಾಗೇನಾದರೂ ಇದ್ದಿದ್ದರೆ ಅದನ್ನೇ ಒಡೆದರಾಯಿತು. ಎಷ್ಟಂತ ಕೆಂದಕ ತೋಡುವುದು? ಬೀಗ ಒಡೆದರೆ ಸಾಕು. ಒಳ್ಳೆ ವಿಚಾರಗಳು ಅಪರೂಪಕ್ಕೊಮ್ಮೆ ಹೆಂಗಸರ ತಲೆಯಲ್ಲಿ ಬರುತ್ತವೆಯೆಂಬುದು ತಟ್ಟನೆ ದಿಟವೆನಿಸಿತು. ಬೀಗದತ್ತ ಬಾಗಿದೆ. ಆಕೆಯೂ ಬಾಗಿದಳು. ಆದರೆ ಕಾಲು ಜಾರಿ ಮಂಕರಿಯೊಳಗೆ ಹಾವಿನಂತೆ ಸರ್ರನೆ ಇಳಿದಳು. ಅಲ್ಲಿಂದಲೇ ಓ ಗೆಳೆಯಾ ಎಂದು ಕೂಗಿಕೊಂಡಳು. ಆ ಧ್ವನಿ ಎಷ್ಟೋ ದೂರದಿಂದ ಬಂದಂತೆ ಭಾಸವಾಯಿತು. ಅಲ್ಲಿ ಏನಾದರೂ ಇದೆಯೇ? ಕುತೂಹಲದಿಂದ ಕೇಳಿದೆ. ಇದೆ ಅಂದಳು. ಒಂದು ಬುಟ್ಟಿ ತುಂಬ ಶೀಶೆಗಳು, ಪಶುರೋಮ, ಒಂದು ಹ್ಯಾಟು, ಕಬ್ಬಿಣದ ಕೊಳಗ. ಆದರೆ ಇವಾವುದೂ ತಿನ್ನಲು ಯೋಗ್ಯ ವಸ್ತುಗಳಲ್ಲ. ನಿರಾಶೆಯಿಂದ ನಿಂತಿದ್ದಂತೆಯೇ ಓ ಇಲ್ಲಿದೆ ಅಂದಳು. ಏನು ಎಂದೆ. ರೊಟ್ಟಿ. ಒಂದು ಪಾತ್ರೆ. ತೊಯ್ದು ಹೋಗಿವೆ. ತಗೋ ಎಂದು ಪಾತ್ರೆಯನ್ನು ಎತ್ತಿ ಹಿಡಿದಳು. ಅದನ್ನು ಬಾಗಿ ತೆಗೆದುಕೊಳ್ಳುತ್ತಿದ್ದ ಹಾಗೆ ಚೂರು ರೊಟ್ಟಿ ಮುರಿದು ಬಾಯಲ್ಲಿಟ್ಟು ಜಗಿಯತೊಡಗಿದೆ. ನಾವಿಲ್ಲಿ ನಿಲ್ಲಕೂಡದು. ಎಲ್ಲಿಯಾದರೂ ಹೋಗೋಣ ಅಂದಳು ಮೇಲೇರುತ್ತ. ಸುತ್ತ ಕಾರ್ಗತ್ತಲು. ನೀರು ಭೀಕರತೆ. ಅದೋ ಆ ತೋಡು ದೋಣಿ ಬಿದ್ದಿದೆಯಲ್ಲ ತಲೆಕೆಳಗಾಗಿ, ಅಲ್ಲಿಗೆ ಹೋಗೋಣ ಎಂದಳು. ಸರಿ ನಡೆ ಎಂದೆ. ಸರಸರನೆ ರೊಟ್ಟಿಯನ್ನೆಲ್ಲ ಇಬ್ಬರೂ ಬಾಯಲ್ಲಿ ತುರುಕಿಕೊಂಡು ಸ್ವಲ್ಪ ಕೈಯಲ್ಲಿ ಹಿಡಿದು ಅಲ್ಲಿಂದ ಹೊರಟೆವು. ಭಯಂಕರವಾಗಿ ಭೋರ್ಗರೆಯುವ ನದಿ. ಎಲ್ಲಿಂದಲೋ ಗೇಲಿ ಮಾಡುತ್ತಿರುವಂತೆ ಕೇಳಿಬರುವ ಶಿಳ್ಳೆಗಳು. ಕರಾಳ ಶರತ್ಕಾಲದ ರಾತ್ರಿಯಲ್ಲಿ ನಾವಿಬ್ಬರೂ ಎಂಟೆದೆಯ ಬಂಟರು. ಹೊಟ್ಟೆಗಿಷ್ಟು ಬಿದ್ದುದರ ಪರಿಣಾಮವೋ ಏನೋ ಜಿಗಿಯುತ್ತ ಸಾಗಿದೆ. ಆಕೆ ಕೂಡ ನನ್ನ ಎಡಕ್ಕೆ ಹೆಜ್ಜೆಗೆ ಸಮಹೆಜ್ಜೆಯಾಗಿ ನಡೆದಿದ್ದಳು. ನಿನ್ನ ಹೆಸರೇನು? ಅವಳನ್ನು ಕೇಳಿದೆ, ಬೇರೇನೂ ಮಾತನಾಡಲು ತಿಳಿಯದೆ. ನತಾಷಾ, ಚುರುಕಾಗಿ ಉತ್ತರಿಸಿದಳು ರೊಟ್ಟಿಯನ್ನು ಅಗಿಯುತ್ತ. ಅವಳನ್ನು ಸಮೀಪಿಸಿದೆ. ನನ್ನ ಹೃದಯ ನೋವಿನಿಂದ ಕೂಡಿತ್ತು. ಎದುರಿಗೆ ಮಂಜುಗುಡ್ಡ. ನನ್ನ ಪ್ರಾರಬ್ಧವೇ ಗಟ್ಟಿಗೊಂಡು ಕ್ರೂರವಾಗಿ ನಗುತ್ತ ನಿಂತಿರುವಂತೆ ಕಾಣುವ ಮಂಜುಗುಡ್ಡ. ಮಳೆ, ಧೋ ಧೋ ಸುರಿಯುತ್ತಿದ್ದ ಮಳೆ. ಎಂಥ ಗಾಳಿಗೂ ಅಲ್ಲಾಡೆವು ಎಂಬ ಛಲದ ಮರ ಮಟ್ಟುಗಳನ್ನು ನಿರ್ದಾಕ್ಷಿಣ್ಯವಾಗಿ ಒರಗುವಂತೆ ಮಾಡುತ್ತಿದ್ದ ಗಾಳಿಯೊಂದಿಗಿನ ಮಳೆ. ದೋಣಿ ಸಮೀಪಿಸಿದೆವು. ಅದರ ಮರೆಯಲ್ಲಿ ಕುಳಿತುಕೊಳ್ಳ ಹೋದರೆ ತಳದಲ್ಲುಂಟಾಗಿದ್ದ ತೂತೊಂದರಿಂದ ತೂರಿಬಂದ ಗಾಳಿ ಸಿಳ್ಳೆ ಹಾಕಿ ನಮ್ಮೆದೆಗಳನ್ನು ನಡುಗಿಸಿತು. ದಡದಲ್ಲಿ ಅಪ್ಪಳಿಸುತ್ತಿದ್ದ ತೆರೆಗಳು ಹೇಳಬೇಕಾದ್ದನ್ನು ಹೇಳದೆ ಮುಂದೆ ಬಂದು ಹಿಂದೇಟು ಹಾಕುತ್ತಿದ್ದವು. ಅಬ್ಬಾ, ಅವುಗಳ ಆರ್ಭಟ! ಶರತ್ಕಾಲದ ಶಾಪದಿಂದ ಅಲ್ಲಿಯದೆಲ್ಲವೂ ಜರ್ಜರಿತವಾಗಿದ್ದಂತೆ ತೋರಿಬಂತು. ನೊರೆಯ ನದಿಯ ಮೇಲೆ ಮೊರೆಯುವ ಗಾಳಿ ವ್ಯಾಕುಲತೆಯ ರಾಗ ಹಾಡುವಂತಿತ್ತು. ನಾವು ದೋಣಿಯ ತಳಭಾಗದಲ್ಲಿ ಆಶ್ರಯ ಪಡೆಯಲೆಂದು ಬಂದರೆ ಇಲ್ಲಿಯೂ ಗಾಳಿ ಮಳೆಗಳ ಕಾಟ. ನಾವು ಸುಮ್ಮನೆ ಕುಳಿತಿದ್ದೆವು. ಚಳಿಯಿಂದ ನಮ್ಮ ದೇಹ ಕಂಪಿಸುತ್ತಿತ್ತು. ಮಲಗಬೇಕೆಂದಿದ್ದ ನನ್ನ ಆಸೆಗೆ ಜ್ಞಾಪಕ ಬಂತು. ನತಾಷ ದೋಣಿಯ ಕಟ್ಟೆಗೆ ಬೆನ್ನು ಮಾಡಿ ಕುಳಿತು ನಂತರ ಮೊಳಕಾಲುಗಳಲ್ಲಿ ಮುಖ ಹುದುಗಿಸಿ ನಡುಗತೊಡಗಿದಳು. ನಮ್ಮಿಬ್ಬರ ನಡುವೆ ಮನೆ ಮಾಡಿದ್ದ ಮೌನದಿಂದಾಗಿ ನನಗೆ ಬೇಸರ. ಛೆ, ಎಷ್ಟು ಹೇಯವಾದ ಜೀವನ, ಉದ್ಗರಿಸಿದಳು ನತಾಷ. ನಾನು ಕೇಳಿಸಲಿಲ್ಲವೆಂಬಂತೆ ಅಚಲನಾಗಿ ಸುಮ್ಮನಿದ್ದೆ. ನಾವು ಕರ್ಕಶವಾಗಿ ಅರಚಿದರೆ ಏನಾಗುತ್ತದೆ ಎಂದಳು. ಈ ಬಾರಿ ಧ್ವನಿ ಅರಚಿಕೊಂಡಂತೆಯಿತ್ತು. ಜೀವನದ ಉದ್ವೇಗಕರ ಘಟನೆಗಳನ್ನು, ಅಪಹಾಸ್ಯಕ್ಕೀಡಾಗುವ ಆ ಘಟನೆಗಳನ್ನು ತಮಗೆ ತಾವೇ ಹತ್ತಿಕ್ಕಿಕೊಳ್ಳುವ ಅಪರೂಪದ ವ್ಯಕ್ತಿಗಳ ಸಾಲಿಗೆ ಈ ಹುಡುಗಿ ಸೇರಿರುವಳೆಂದು ನನಗೆ ಮನವರಿಕೆಯಾಯಿತು. ನನಗೆ ಅಳು ಬರಬಹುದು, ನನ್ನ ಬಗ್ಗೆ ನಾನೇ ವಿಚಾರ ಮಾಡಿದರೆ. ಆದರೆ ಹೀಗೆ ಒಬ್ಬ ಹೆಣ್ಣಿನೆದುರು ಅಳುವುದು ನಾಚಿಕೆಗೇಡು. ಅಲ್ಲದೆ ಅವಳೇ ಅಳದಿರುವಾಗ.
ಅವಳೊಡನೆ ಮಾತನಾಡಲು ನಿರ್ಧರಿಸಿದೆ. ನಿನ್ನನ್ನು ಹೊಡೆದವರು ಯಾರು? ಬೇರೇನೂ ತಿಳಿಯದೆ ಕೇಳಿದೆ. ಪಾಷ್ಕಾ, ದುಷ್ಟ. ಪಾಷ್ಕಾ ಯಾರವ? ಎಂದೆ. ನನ್ನ ಪ್ರೇಮಿ. ರೊಟ್ಟಿ ಮಾರುವ ವೃತ್ತಿಯವ. ಆಗಾಗ್ಗೆ ಹೊಡೆಯುತ್ತಿದ್ದನೇ? ಎಂದೆ. ಹೂಂ, ಕುಡಿದಾಗಲೆಲ್ಲ ಎಂದಳು. ನಂತರ ನನ್ನೆಡೆಗೆ ತಿರುಗಿ ಆಕೆ ತನ್ನ ಹಾಗೂ ಅವನ ಅನ್ಯೋನ್ಯ ಸಂಬಂಧಗಳ ಕುರಿತು ಮಾತನಾಡತೊಡಗಿದಳು. ಪಾಷ್ಕಾ ಕೆಂಪು ಮೀಸೆಯ ತರುಣ. ರೊಟ್ಟಿ ಮಾರುವವನಾದರೂ ಬಾಂಜೋ ಮೆಡಿಸುವುದರಲ್ಲಿ ನಿಪುಣ. ಯಾವಾಗಲೂ ಉಲ್ಲಾಸದಿಂದಿರುವವ. ಶುಭ್ರವಸ್ತ್ರಧಾರಿ. ಆತನ ರೂಪಕ್ಕೆ ಮರುಳಾದವಳು ಈ ಹುಡುಗಿ ನತಾಷ. ಪ್ರೇಮಿಸಿದಳು. ತನುಮನದ ಜೊತೆಗೆ ಅವಶ್ಯವಿದ್ದಾಗ ಹಣವನ್ನೂ ಕೊಟ್ಟಳು. ನತಾಷ ಸಕ್ಕರೆ ಮಿಠಾಯಿ ಮಾರಿ ಬಂದ ಹಣ ಪಾಷ್ಕಾನ ಹೊಟ್ಟೆಗೆ ಮದ್ಯವಾಗಿ ಸೇರುತ್ತಿತ್ತು. ಮತ್ತು ಏರುತ್ತಿತ್ತು. ನತಾಷಳ ಮೈಮೇಲೆಲ್ಲ ಬಲವಾದ ಹೊಡೆತಗಳು ಪಾಷ್ಕಾ ನೀಡುತ್ತಿದ್ದ ಬಹುಮಾನ. ಇವಳೆದುರಿಗೆ ಬೇರೆ ಬೆಲೆವೆಣ್ಣುಗಳ ಬೆನ್ನುಹತ್ತಿದ್ದೂ ಇದೇ. ಇದು ನನಗೆ ಅವಮಾನವಲ್ಲವೇ? ನಾನು ಕೆಟ್ಟವಳಲ್ಲ. ಮೊನ್ನೆ ಡಿಂಕಾಳೊಂದಿಗೆ ಬಿದ್ದುಕೊಂಡಿದ್ದ. ನನಗೆ ತಡೆಯಲಾಗಲಿಲ್ಲ. ಸ್ಕೌಂಡ್ರಲ್ ಎಂದೆ. ಎದ್ದು ಬಂದವನೇ ನನ್ನನ್ನು ನೆಲಕ್ಕೊಗೆದು ಒದ್ದ, ಹೊಡೆದ, ಬಡಿದ. ನನ್ನದೆಲ್ಲವನ್ನೂ ನಾಶಮಾಡಿದ. ಕೊನೆಗೆ ಕೈಬಿಟ್ಟ. ನನ್ನ ಐದು ರೂಬಲ್ ಬೆಲೆಬಾಳುವ ಜಾಕೀಟನ್ನು ಚಿಂದಿ ಮಾಡಿ ಒಗೆದ. ಆಕೆ ರೋಷದಿಂದ ಹೇಳಿದಳು. ಹಿಮದಿಂದ ತಣ್ಣನೆಯ ಗಾಳಿ ಬೀಸುತ್ತಿತ್ತು. ನನ್ನ ಹಲ್ಲುಗಳು ತಕತಕ ನೃತ್ಯ ಶುರುಮಾಡಿದವು. ಚಳಿಯಿಂದ ರಕ್ಷಣೆ ಪಡೆಯುವುದಕ್ಕಾಗಿ ನನಗೆ ಒತ್ತಿ ಕುಳಿತಳು ನತಾಷ. ಕಣ್ಣಲ್ಲಿ ಎಂಥ ಹೊಳಪು! ನೀವು ಗಂಡಸರು ಎಂಥ ನೀಚರು! ನಿಮ್ಮನ್ನೆಲ್ಲ ಒಲೆಯಲ್ಲೊಗೆದು ಸುಟ್ಟುಬಿಡಬೇಕು. ನಿಮ್ಮ ಹೆಣದ ಬಾಯಲ್ಲಿ ಮಾಂಸ ಬೇಯಿಸುವ ಸಲಾಕೆ ಹಾಕಿ ತಿರುವಬೇಕು. ಹಾಗೆ ಮಾಡಲೂ ಹೇಸುವವಳಲ್ಲ ನಾನು. ಪುಸಲಾಯಿಸಿ ನಾಯಿಯಂತೆ ಬಾಲ ಅಲ್ಲಾಡಿಸಿ ನಮ್ಮ ರುಚಿ ನೋಡುತ್ತೀರಿ. ನಂತರ ಹಿಂಡಿ ಹಿಪ್ಪೆ ಮಾಡಿ ಒಗೆದು ಹೋಗುತ್ತೀರಿ. ನಿಮಗೆ ದೇಹ ಒಪ್ಪಿಸುವ ನಾವೇ ಮೂರ್ಖರು. ಆಕೆಯ ಮಾತು ನನ್ನನ್ನು ಯಾವುದೇ ಪ್ರಸಿದ್ಧ ಸಾಹಿತಿಯ ಉಕ್ತಿಗಿಂತಲೂ ಹೆಚ್ಚು ಯೋಚನಾಶೀಲನನ್ನಾಗಿಸಿತು. ನಾನು ಗಡಗಡ ನಡುಗಿದೆ. ಚಳಿಯಿಂದಲ್ಲ, ಆಕೆಗಾದ ದುಃಖದ ಅನುತಾಪದಿಂದ. ಅಷ್ಟರಲ್ಲಿ ಎರಡು ಕೈಗಳು ನನ್ನ ಹತ್ತಿರ ಬಂದು ಒಂದು ಕುತ್ತಿಗೆಯನ್ನು ಮತ್ತೊಂದು ಮುಖವನ್ನು ಸ್ಪರ್ಶಿಸಿದವು. ಜತೆಗೆ ಆ ಗಡುಸಾದ ಸ್ನೇಹಯುತವಾದ ಧ್ವನಿ. ಏಕೆ? ಏನು ಪೀಡಿಸುತ್ತಿದೆ ನಿನ್ನನ್ನು? ನನಗಚ್ಚರಿಯಾಯಿತು. ಇಷ್ಟು ಹೊತ್ತಿನವರೆಗೆ ಗಂಡಸರನ್ನು ವಾಚಾಮಗೋಚರ ಬೈದ ನತಾಷ ನನ್ನನ್ನು ಹೀಗೆ ಪ್ರಶ್ನಿಸುತ್ತಿದ್ದಾಳೆಯೇ?
ಚಳಿಯೇ? ಅಸಹ್ಯ ಯಾತನೆಯೇ? ಕೊಳೆತು ನಾರುತ್ತಿರುವುದರ ವಾಸನೆಯೇ? ಅರೆ, ಗೊಂಬೆಯಂತೇಕೆ ಕುಳಿತುಬಿಟ್ಟೆ? ಬಾ, ನೆಲದ ಮೇಲೆ ಮಲಗು, ಸೆಟೆದುಕೋ, ನಾನೂ ಮಲಗುತ್ತೇನೆ ಅಲ್ಲಿ. ಹೇಗಿದೆ ಉಪಾಯ? ಹಾಂ, ಬಾ, ಹಾಗೇ ಮಲಗು. ಇಕೋ, ಈಗ ನಿನ್ನ ಬಲಿಷ್ಠ ತೋಳುಗಳಿಂದ ನನ್ನನ್ನು ಬಳಸಿಕೊ. ಇನ್ನೂ ಬಿಗಿಯಾಗಿ. ಈಗ ಬೆಚ್ಚಗೆನಿಸುವುದಿಲ್ಲವೇ? ಹಾಂ, ಸ್ವಲ್ಪ ಹಾಗೇ ಇರು, ನಂತರ ಮಗ್ಗಲು ಬದಲಿಸೋಣ. ಹೀಗೆ ರಾತ್ರಿ ಬಹುಬೇಗ ಕಳೆದುಹೋಗುತ್ತದೆ. ಹೌದೋ ಅಲ್ಲವೋ ಪರೀಕ್ಷಿಸಿ ನೋಡು. ಒಂದು ಪ್ರಶ್ನೆ, ನೀನು ಕುಡಿದಿದ್ದೀಯೋ ಹೇಗೆ ಮತ್ತೆ? ಎಲ್ಲಿ ಮುಖ ತಿರುಗಿಸು. ಇಲ್ಲ, ಪರವಾಗಿಲ್ಲ ಎನ್ನುತ್ತಾ ಆಕೆ ಮತ್ತಷ್ಟು ಒತ್ತಿಕೊಂಡಳು. ನಾನು ಮೂರನೇ ಬಾರಿಗೆ ಶಾಪಗ್ರಸ್ತನಾದೆ. ಅಪವಿತ್ರ ದೇಹದ ಒಡತಿಯೊಬ್ಬಳಿಂದ ಪವಿತ್ರ ದೇಹದ ನಾನು ಅಪವಿತ್ರನಾಗುವಂತಾಯಿತು. ಓ, ಇದೊಂದು ಸುಂದರವಾದ ನಂಬಲಾರದ ಕನಸೆಂದು ನಾನು ಭಾವಿಸಬಲ್ಲೆ. ಆದರೆ ಹಾಗೆ ಯೋಚಿಸಲಾರೆ. ಯಾಕೆಂದರೆ ನನ್ನ ಮೈಮೇಲೆ ಬಿದ್ದ ಹನಿಗಳನ್ನು ಆ ಹುಡುಗಿ ಒರೆಸುತ್ತಿದ್ದಳು, ಮೈ ಒತ್ತುತ್ತಿದ್ದಳು. ಆಕೆಯ ಬಿಸಿಯುಸಿರು ನನ್ನ ಮುಖಕ್ಕೆ ತಾಗುತ್ತಿದೆ. ವೋಡ್ಕಾದ ನೆನಪು ತರಿಸುತ್ತ ಬಿಸುಗಾಳಿ ಕೋಪಗೊಂಡಿದೆ. ನಾವಿಬ್ಬರೂ ಒಬ್ಬರನ್ನೊಬ್ಬರು ಅಪ್ಪಿ. ನತಾಷ ಈ ಹೊತ್ತಿನಲ್ಲಿಯೂ ಕರುಣಾಮಯಿಯಾಗಿ ಬಿಡುವಿಲ್ಲದೆ ಮಾತನಾಡುತ್ತಿದ್ದಳು. ಅದುವರೆಗಿನ ನನ್ನ ದುಃಖವನ್ನೆಲ್ಲ ಅಂದು ನತಾಷ ತನ್ನ ಕಾಣಿಕೆಯಿಂದ ದೂರಮಾಡಿಬಿಟ್ಟಳು. ನಿನಗೆ ಮತ್ತೆ ಒಳ್ಳೆಯ ಕಾಲ ಬರುತ್ತದೆ ಎಂದಂದು ಮತ್ತೆ ಮತ್ತೆ ಚುಂಬಿಸಿದಳು. ನನಗೆ ಇವು ಹೆಂಗಸಿನಿಂದ ಬಂದ ಮೊದಲ ಮುತ್ತುಗಳು, ಎಂದೂ ಮರೆಯಲಾಗದ ಚುಂಬನಗಳು. ಬಾ, ಮುಜುಗರ ಬೇಡ, ನಾಳೆಯವರೆಗೂ ನಿನ್ನೊಂದಿಗಿರುತ್ತೇನೆ. ಮತ್ತೆ ಚುಂಬನ. ಅರುಣೋದಯದವರೆಗೂ ಅಲ್ಲಿಯೇ ಮಲಗಿದ್ದೆವು. ಬಿಸಿಲು ಬೀಳತೊಡಗಿದಾಗ ಇಬ್ಬರೂ ಅತ್ತೆವು. ನಂತರ ಪಟ್ಟಣಕ್ಕೆ ಹೋಗಿ ಸ್ನೇಹಪೂರ್ವಕವಾಗಿ ಬೀಳ್ಕೊಂಡೆವು. ಮತ್ತೆ ಆರು ತಿಂಗಳ ನಂತರ ಭೇಟಿಯಾಗುವ ಭರವಸೆಯೊಂದಿಗೆ. ಆದರೆ ಆ ನತದೃಷ್ಟೆ ಕರುಣಾಳು ನತಾಷಾಳಿಗಾಗಿ ನಾನು ಎಲ್ಲೆಡೆ ಹುಡುಕಿದೆ. ಆದರೆ ಅವಳು ಈಗಾಗಲೇ ಸತ್ತಿದ್ದರೆ? ಅವಳು ಮನಃಶಾಂತಿಯಿಂದ ವಿಶ್ರಾಂತಿ ಪಡೆಯುತ್ತಿರುತ್ತಾಳೆ. ಒಂದು ವೇಳೆ ಬದುಕಿದ್ದರೆ? ಅವಳ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಎಂದು ಹಾರೈಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.